ಏನಪ್ಪ ಪಾಪ ಪಾಪ, ನಂದೇನ ಸಂಬಳದ ದುಡ್ಡು ಬಂದೈತೇನಪ್ಪ?
ತಾತಾವ್, ಮೊನ್ನೆ ಇನ್ನೂ ಕೊಟ್ಟಿದ್ದೀನಿ. ಹ್ಞೂ, ಕೊಟ್ಟಿನ್ನ ಒಂದು ವಾರ ಆಗಿಲ್ಲ, ಆಲೆ ಸಂಬಳದ ದುಡ್ಡು ಬಂತೆ ಸಂಬಳದ ದುಡ್ಡು ಬಂತೆ ಅಂತ ಆಗ್ಲಲ್ಲ ಬತ್ತಿಯಲ್ಲ ಜೋ.
ಅಲ್ಲ ನೋಡಪ್ಪ, ಹೆಂಗನಾತು ಆಲೆ ಇನ್ನೊಂದ್ ತಿರ್ಗ್ ಬಂದೈತೇನ ಅಂತ ಬಂದೆ ಕಣಪ್ಪ.
ಹೋಗಜ್ಜ, ಸುಮ್ಮನೆ ಹೋಗೋ.
ಸ ನಂದೇನಾನ ಬಂದಿತ್ತೆ? ನಂದ್ಯಾಕ ಇವೆರಡು ತಿಂಗಳಿಂದನ ಸಂಬಳ ಬಂದಿಲ್ಲ? ಹ್ಞೂ, ಏನಾನ ಬಂದಿತ್ತಿ?
ತಾತ, ಬಂದರೆ ಇಟ್ಕೊಂಡು ನಾವೇನು ಮಾಡೋಣ? ನಿಮ್ಮ ಮನೆ ಹತ್ರನೇ ನಿಮ್ಮನ್ನ ಹುಡ್ಕೊಂಡು ಬಂದು ಕೊಡ್ತೀವಿ ಹೋಗ್ರಿ. ದಿನಾ ಬರಬೇಡ್ರಿ. ದಿನಾ ನನ್ನ ಸಂಬಳ ಬಂದೈತೆ ಸಂಬಳ ಬಂದೈತೆ. ಇವ್ ತಾತ ನೋಡು. ರಂಗಜ್ಜವ್, ಬರಕ್ಕೆ ಹೋಗ್ಬೇಡ ಇಲ್ಲಿ ದಿನಾನ. ಬಂದರೆ ನಾನೇ ಬಂದು ಕೊಡ್ತೀನಿ. ಇನ್ನೊಂದು ವಾರ ಆಗಿಲ್ಲ, ವಾಜು ಕೊಟ್ಟು ದಿನ ಬತ್ತೈತೆ ಸಂಬಳ ಬಂತೆ ಸಂಬಳ ಬಂತೆ ಅಂತ ಹೇಳಿ. ಹಾಂ, ಅದು ನಿಕ್ಕೊಂಡು ಏನು ಮಾಡೋಣತ್ತು? ಬಂದ್ರೆ ನಾವೇ ಕೊಡ್ತೀವಿ.
ಬಂದಿರಂಗೈತ್ ಬಾ. ಹ್ಞೂ, ಪಾಂಡಜ್ಜ ಅವರೂ ಬಂದವ್ರಿ ಕೆವಳಾನ.
ಪಾಪ, ನಮ್ದೇನ ಸಂಬಳ ಬಂದಿತ್ತೇನಪ್ಪ ನಮ್ದು?
ಅಯ್ಯೋ ದೇವ್ರೇ, ಅಜ್ಜಿ ಇಲ್ಲ ಕಣ್ರಜ್ಜಿ, ದಿನ ಯಾಕೆ ಬರ್ತೀರಜ್ಜಿ? ಆ ಬಂದರೆ ನಾವೇ ಕೊಡ್ತೀವಿ, ಇಟ್ಕೊಂಡು ಏನು ಮಾಡೋಣ ಹೇಳು? ದಿನಾ ಬರ್ತೀರ. ಅಯ್ಯೋ ದೇವ್ರೇ, ಹೇಳಿ ಹೇಳಿ ಸಾಕಾಗುತ್ತೆ. ಬಂದರೆ ನಾವೇ ಕೊಡ್ತೀವಿ ಅಂತ ಹೇಳಿಲ್ವೇ? ದಿನ ಬರ್ತೀರಾ.
ನೋಡಪ್ಪ, ನಂದೇನ ಬಂದೈತೇನ?
ನಮ್ಮದು ಆಲೇನೆ ಹದಿನೈದು ದಿನ ಆತ್ ಕಣಪ್ಪ, ಅದಕ್ಕೇನಾನ ತಿರ್ಗಿ ಬಂದೈತೇನೋ ಅಂತ. ತಾತ, ಹದಿನೈದು ದಿನಕ್ಕೊಂದ್ಸತಿನ ಸಂಬಳ ಕೊಡೋದು? ತಿಂಗ್ಳಿಗೆ ಒಂದ್ಸತಿ ಸಂಬಳ ಕೊಡೋದು. ಹ್ಞೂ, ಹದಿನೈದು ದಿನ ಆಗಿಲ್ಲ ಇನ್ನೂ ಕೊಟ್ಟು, ಅಲೆ ತಿರ್ಗಿ ಸಂಬಳ ಬಂತೆ ಸಂಬಳ ಬಂತೆ ಅಂತ ಬತ್ತೀರಾ.
ಅಯ್ಯ ಅಯ್ಯ ಅಯ್ಯ, ಈಗಳಪ್ಪ ಪೋಸ್ಟ್ ಮ್ಯಾನ್ ಅಪ್ಪ, ನೀನ್ ಬರೋದೇ ನೋಡ್ತಿರ್ತಾರೆ, ಹತ್ತು ಗಂಟೆ ಆಗಾಕಿಲ್ಲ, ಬಂದೈತೆ ಬಂದೈತೆ ಅಂತ. ಈ ವಯಸ್ಸೋದರಂತೂ ಸಂಬಳ ಬಂದೈತೆ ಅಂತ ಬೋತಾರೆ ಏನ್ ಬೇಡ.
ಏ ಹೋಗಕ್ಕಾತ, ನನಗಂತೂ ದಿನ ಹೇಳಿ ಹೇಳಿ ಸಾಕಾಗುತ್ತೆ ಇವ ಅಜ್ಗಳಿಗೆ. ಹ್ಞೂ, ಇವ ಅಜ್ಜ ಅಜ್ಜಿರು, ರಾಮ ನನ್ನ ಸಂಬಳ ಬಂದೈತೇನಪ್ಪ, ನನ್ನ ಸಂಬಳ ಬಂದೈತೇನಪ್ಪ, ಏನ್ ದಿನ ಬತ್ತಾರಲ್ಲಕ್ಕ ಹಂಗೇನಿ. ಹೇಳಿ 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 ಸಾಕಾಗುತ್ತೆ ನನಗಂತ, ತಲೆ ಬಿಸಿ ಆಗುತ್ತೆ. ಬಂದರೆ ನಾವೇನು ಇಟ್ಕೊಂತೀವೇನಕ್ಕ, ಕೊಡ್ತೀವಿ ಅಂತ ಹೇಳಿದ್ರು ಕೇಳಲ್ಲ.
ಅಲ್ಲ ಕಣ್ ಪಾಪ, ಅಲ್ಲ ಬಂದೈತೇನೋ ಅಂತ ಹೇಳಿ ನಮ್ಮ ಅಜ್ಜ ಹೇಳಿರ್ ಕೇಳಲ್ಲ. ಬಾರೆ ಹೋಗ್ ಬರೋಣ, ಬಂದೈತೇನ ಬಿಡಿಸಂಬರೋಣ ಅಂತ ನಮ್ಮ ಅಜ್ಜ. ಅದಕ್ಕೆ ನಾನು ಕರ್ಕೊಂಡ್ ಬಂದೆ ಅತ್ತ. ಹ್ಮ್, ಬಂದಿಲ್ಲ ಅಂತ ಬಾರಜ್ಜ. ಇನ್ನ ಇನ್ನ ಹದಿನೈದು ದಿನ ಬೇಕು. ಇನ್ನ ಮೊನ್ನೆ ಹದಿನೈದು ದಿನ ಎತ್ಕೊಟ್ಟು ಇನ್ನ ಇವತ್ತೆಂಟು ಇವತ್ತು ಹದಿನೈದು ದಿನದ ಬಿಡಿಸ್ಕೊಂಡು ಹೋಗಿದ್ದು ಸಂಬಳನ. ಏ ಹಂಗೆ ಮತ್ತೆ ವಯಸ್ಸಾದವ್ರು ತಿಳಿಯಲ್ಲ, ಬಡ್ಕಮಲ್ಲ, ಬ್ಯಾಡ ಕಣಪ್ಪ. ಹ್ಮ್, ಬಂದ್ ನಿನ್ನೊಂದು ಅಲ್ಲಿ ತಿಂತಾರಲ್ಲ ಆಗ್ಲಲ್ಲ.
ಯಪ್ಪ ಹೋಗಕ್ಕಾತ, ತಲೆ ಕೆಟ್ಟೋಗುತ್ತೆ ಹೇಳಿ ಹೇಳಿ ಹೇಳಿ. ದಿನ ಬತ್ತಾರೆ, ಬಂದೈತೆ ನಂದು ಬಂದೈತೆ ನಂದು ಬಂದೈತೆ ನಂದು ಬಂದೈತೆ ನಂದು ಬಂದೈತಿ. ಅಯ್ಯೋ, ದಿನ ಹೇಳಿ ಹೇಳಿ ಸಾಕಾಗುತ್ತೆ. ದಿನ ಬತ್ತಾರ, ದಿನ ಕೊಡ್ತಾರೆ ಸಂಬಳನ. ಹದಿನೈದು ದಿನ ತಿಂಗ್ಳಿಗೆ ಒಂದ್ಸತಿ ಸಂಬಳ ಬರೋದಕ್ಕೆ ದಿನ ಬತ್ತಾರ ಕಣಕ್ಕ.
<laughs> ಪಾಪ ಹುಡುಗಗ್ ಬೇಜಾರಾಗೈತಿ. ಹಂಗೆ ಕಣ್ ಪಾಪ, ವಯಸ್ಸೋದಾರು ನಮ್ಮೂರಾಗೆ ಗೊತ್ತಾಗಲ್ವಲ್ಲ, ಬತ್ತಾರೆ.
ಪಾಪ ಬಂದರೆ ಮಾತಾಡ್ಸ್ಕೊಡಪ್ಪ.
ಏಯ್ ಹೋಗು ಪಂಡಜ್ಜ, ಹಾ ಕೊಡ್ತಾರೆ. ಏನ್ ಅಯ್ಯ ಅಯ್ಯ ಅಯ್ಯ, ಎಲ್ಲ ಗೌರ್ಮೆಂಟ್ನವ್ರು ಒಂದಿಟ್ಟು ದುಡ್ಡು ಕೊಡಕ್ಕೆ ಏನ ಸಂಬಳ ಕಾತ್ಕೊಂಡಿರ್ತೀರಪ್ಪ ಹಂಗೇನಿ. ಹ್ಮ್ ಹಂಗೇನಿ, ನನ್ನ ಸಂಬಳ ಬಂದೈತೆ, ನನ್ನ ಸಂಬಳ ಬಂದೈತೆ, ನನ್ನ ಸಂಬಳ ಬಂದೈತೆ, ನನ್ನ ಸಂಬಳ ಬಂದೈತೆ ಅಂತ. ಅಯ್ಯಯ್ಯಪ್ಪ ದೇವ್ರಿ, ಹೋಗತ್ತ ತಿಂಬಲ್ಲ ಉಂಬಲ್ಲ ಏನಿಲ್ಲ, ಕುಡ್ಕಕ್ಕೆ ಇವಜ್ಜ ಪಾಂಡಜ್ ಬಡ್ಡಿ ಕೊಡಕ್ ತಾರಾಡ್ತಾನ ಹಂಗೇನಿ. ಹ್ಮ್ ಗೌರ್ಮೆಂಟ್ನವ್ರು ಕೊಡ್ತಾರೆ ಅಂತ ಹೊಟ್ಟೆಗೆ ತಿಂಬಾನ, ಒಂದೊಂದು ತಿಂಬಾನ ಯಾತನ ತಿಂಬಾನ ಅಂಬಲ್ಲ, ಅದನ್ನ ಕುಡಿ ಕುಡಿ ಬಡ್ಡಿ ಕೊಡಕ್ ತಾರಾಡ್ತಾನ ಹಂಗೇನಿ. ಹ್ಮ್ ಹೋಗೋದವ್. ಹ್ಮ್ ಸುಮ್ಮನೆ ಹೋಗ್ ಹೊಟ್ಟಿಗೆ ಗೌರ್ಮೆಂಟ್ನವ್ರು ಹೊಟ್ಟಿಗೆ ತಿಂಬ್ಲಿ ಅಂತ ಕೊಟ್ರೆ ಬಡ್ಡಿ ಕೊಡಕ್ ತಾರಾಡ್ತೀಯ. ಹ್ಮ್ ಅಸಲ್ ನೋಡ ರಂಗಜ್ಜನ್ ನೋಡು, ಅಯ್ಯಪ್ಪ ವಾಣಿ ಕೆಣೋಯ್ಯ ನಾವ್ ಅಜ್ಜ ಅಂತ ದಿನ ಬತ್ತಾನಿ. ಹ್ಮ್ ಕೋಲ್ ಉರ್ಕೊಂಡು
ನೋಡಕ್ಕ ಹೇಳಕ್ಕ ನೀನ ನನ್ನ ಬಂದ್ರೆ ನಾವು ಏನು ಮಾಡೋಣ ಇಟ್ಕೊಂಡು ಇನ್ನೂ ಬರಲ್ಲ, ಇನ್ನೂ ಹದಿನೈದು ದಿವಸ ಆಗಿಲ್ಲ ಸಂಬಳ ಬಂದು ಅಂತ ಹೇಳಿದ್ರೆ ನಂದು ಬಂದಿಲ್ಲ ನಂದು ಬಂದಿಲ್ಲ ಅಂತಾರೆ. ನಂದು ಯಾಕೆ ಎರಡು ಮೂರು ತಿಂಗಳು ಬಂದಿಲ್ಲ ಕಣಪ್ಪ ಅದಕ್ಕೇನಿ.
ಬರುತ್ತೋಗವ್, ಏನ್ ಕಮ್ಮಿ ಆಗೈತಿ ಇರೋದ್ನ ತಿನ್ನೋಗು. ಹ್ಮ್ ಮಸ್ತಾಗೈತೆ, ಇಬ್ರು ಮಕ್ಳು ದುಡಿತಾರೆ. ಏನ್ ಅಯ್ಯ ಅಯ್ಯ ಅಯ್ಯ, ಮೂರ್ ತಿಂಗಳು ಬಂದಿಲ್ಲ, ನಂದು ಎರಡು ತಿಂಗಳು ಬಂದಿಲ್ಲ, ಎಲ್ಲ ಹೋಗಿ ಬರೀರಿ. ಅಯ್ಯೋ ನಮ್ಮಂತಕ್ಕಂತೂ ಬಂದ್ರಿ. ಹ್ಮ್ ನಮ್ಮ ಅತ್ತೆನ ಹ್ಮ್ ಆ ಅಜ್ಜಿ ಹಿಂಗ್ ಇವ ಅಜ್ಜಿ ಬತ್ತಾಳ ರಂಗಜ್ಜಿ, ಆ ಅಜ್ಜಂಗೆ ನಿಂಗ್ ಬಂತೇನೆ ಕರಿಯಮ್ಮ, ಬಂತೇನೆ ನಿಂದು? ಏ ಇಲ್ಲ ಕಣೆ, ನಂದು ಬಂದಿಲ್ಲ, ನಂದು ಯಾಕ ಎರಡು ತಿಂಗಳದ್ ಬಂದಿಲ್ಲ ಅಂಬೋದು. ಅಯ್ಯ ಅಯ್ಯ ಅಯ್ಯ, ಸಂಬಳ ಬರೋದ್ಕಂತ ವಯಸ್ಸಾದಾರ ಒಂದ್ ಅಬ್ರಾಗೈತ್ ಕಣೆ. ಅಯ್ಯ ಅಯ್ಯಪ್ಪ ಬಂದ್ ಏನ್ ಅಯ್ಯ ಪೋಸ್ನ ಅಯ್ಯಪ್ಪನಂತೂ ತಲ್ ತಿಂತಾರ ಹಂಗೇನಿ.
<laughs> ಹಂಗೆ ಕೊಣಕ್ಕ ದಿನ ಹೇಳಿ ಹೇಳಿ ನನಗಂತೂ ಸಾಕಾಗುತ್ತೆ.
ನೋಡ್ತೇನಪ್ಪ, ನಂದೊಂದಿಟ್ಟು ಬಂದೈತೇನ ಸಂಬಳ ಅಂತ.
ಈ ವಜ್ಜ ಗಿಡಕ್ಕಲ್ಲ ತಾತ ಇನ್ನೂ ಬಂದಿಲ್ಲ, ಇನ್ನೂ ಬಂದಿಲ್ಲ, ಇನ್ನೊಂದು ವಾರ ಆಯ್ತು ಹೋಗಿ ನೀನು ಕೊಟ್ಟು. ನಮ್ಮದು ಬಂದಿಲ್ವೇನಪ್ಪ?
ಇನ್ನೀವತ್ ಶುರು ಮಾಡ್ಕೊಂಡ ಅಜ್ಜ ಬಾ ಬಂದಿಲ್ವಂತೆ. ಹ್ಞೂ ನಾನು ಹೇಳಿರ್ ಕೇಳಲ್ಲ. ಹ್ಮ್ ಹಂಗೇನೆ ಬಾ, ಇನ್ನ ನಾ ಬಂದಿಲ್ಲ, ಇನ್ನೂ ಹದಿನೈದು ದಿನ ಆಗಿಲ್ ಕೊಟ್ಟು ಅಂತ ಅಂದ್ರೆ ಅರೇನಿ ಬೇವೇಗೇನಿ ಬೇವೇಗೇನಿ ಅಂತ ನೀವ ಅಜ್ಜ ಹಂಗೇನಿ. ಹ್ಞೂ ಸುಮ್ಮ ಬದುಕಿರಲ್ಲ ಬಾಳಿರಲ್ಲ, ಕುಕ್ಕರ್ಸ್ಕೊಂಡು ಸುಮ್ಮನ ಅಯ್ಯಯ್ಯೋ ನನ್ನಂತ ತಲೇ ತಿಂತಾನ್ ಕಣಿ ಇವ ಅಜ್ಜ ಲಸ್ಮಕ್ಕ. ಸುಮ್ಮನ ನೀ ತಲೆ ಕೆಡಿಸ್ಯಮಕ್ ಹೋಗ್ಬಾರ್ದು. ಹ್ಮ್ ಇಲ್ಲ ಬಂದಿಲ್ಲ ಬಂದ್ರೆ ನಾವು ಕೊಡ್ತೀವಿ ನಡೀರಿ ಅನ್ಬೇಕು.
ಹಂಗೆ ಕಣಕ್ಕ ಹೇಳೋದು, ಬಂದಿಲ್ಲಿ ಏನಪ್ಪ ನನ್ನ ಸಂಬಳ ಬಂದೈತೆ ಏನಪ್ಪ ಅಂತ ವರ ನಿಂತ್ಕೊಂಡು ಉರಿಸ್ಕೊಂತಾರೆ. ಹ್ಞೂ ನನಗೆ ಹೇಳಿ ಹೇಳಿ ತಲೆ ಬೇಜಾರಾಗುತ್ತೆ ಇವ್ರಿಗೆ.
ಹಂಗೆ ಮತ್ತೆ ನಮ್ಮೂರಾಗ ಒಂದಿಟ್ಟು ವಯಸ್ಸೋದಾರು ಒಂದು ಐನೂರು ರೂಪಾಯಿ ಅಂದ್ರೆ ಅದೇ ದೊಡ್ಡದು. ಯಾಕಂದ್ರೆ ಮೊದ್ಲಿನ ಕಾಲದಾಗ ಅವೆಲ್ಲನ ಇರ್ಲಿಲ್ವಲ್ಲ, ಈಗ ಸಂಬಳ ಕೊಡ್ತಾರಲ್ಲ ಗೌರ್ಮೆಂಟ್ನವ್ರು, ಒಂದು ಸಾವಿರ ರೂಪಾಯಿ ದುಡ್ಡು ಬರುತ್ತೆ ಅಂದ್ರೆ ಅದೇ ದೊಡ್ಡದು ನಮ್ಮ ಅಜ್ಜಿಗಳಿಗೆಲ್ಲ. ಹ್ಮ್ ಬಾ ಮಾಮ ಬಾ, ಬಂದಿಲ್ವಂತಿ. ಹ್ಮ್ ಈ ಮಾಮ ಏನು ಹೆಂಗೇನೆ ಅಯ್ಯಯ್ಯಪ್ಪ, ಇನ್ನ ಸಂಬಳದ ದುಡ್ಡು ಬರೋಕಿಲ್ಲ ಬಾ ಬೇ ಅಂತೈತಿ. ಹ್ಞೂ ಲಸ್ಮಕ್ಕ, ನಾನು ಉಂಟ ಕುಕ್ಕಂಡೆ ಅಪ್ಪನ ಉಣ್ಣು ಹೋಗಾನ ಸಂಬಳ ಬಂದೈತೆ ಅಂತ ಕೇಳ್ಕೊಂಬರಾನ, ಅಪ್ಪನ ಉಣ್ಣು ಸಂಬಳ ಬಂದೈತೆ ಅಂತ ಕೇಳ್ಕೊಂಬರಾನ. ಅಯ್ಯ ಸುಮ್ಕಿರಜ್ಜ ಬಂದಿಲ್ಲ ಅಂದ್ರು ಕೇಳಂಗಿಲ್ಲ. ಹ್ಮ್ ನಾನು ಅದಕ್ಕೆ ಕೇಳ್ಕೊಂಡ್ ಬಂದೆ ಬಾಗ್ವಾಸ್ಲ ಕೇಳ್ಕೊಂಬರಾನ ಅಂತ.
ಏನಜ್ಜ ಬಾ, ಬಂದಿಲ್ವಂತೆ, ಬಂದಾಗ ಅವರೇ ಮಂತಕ್ ಬಂದು ಕೊಡ್ತಾರಂತೆ.
ಅಕ್ಕ, ಯಾರ ಮನೆ ತಕ್ಕೂ ಹೋಗಿ ಕೊಡೋಕ್ಕೆ ಅವಕಾಶನೇ ಇಲ್ಲ. ಹ್ಞೂ, ದಿನಾ ಬತ್ತಾರ, ಬಂದಾಗ ಸುಮ್ಮನೆ ಕೊಟ್ಟು ಕಳಿಸ್ಬಿಡ್ತೀನಿ. ಇವಾಗ ನಾವು ನಾವು ವಯಸ್ಸೋಗಿರೋರಿಗೆ ತಗೊಂಡೋಗಿ ಸ ಇವಾಗ ರೂಲ್ಸ್ ಇರೋದೇನೆ ವಯಸ್ಸಿರೋರಿಗೆ ತಗೊಂಡೋಗಿ ಅವ್ರ ಮನೆ ತಕ್ಕ ಕೊಡಬೇಕು. ಅವರೇ ಬತ್ತಾರ ದಿನಾನ, ಅದಕ್ಕೆ ಸುಮ್ಮನೆ ಕೊಟ್ಟು ಕಳಿಸ್ತೀವಿ. ಯಾಬೆಟಿಕ್ಸ್ ಯಾಬೆಟ್ ಬರಲಿಲ್ಲ ಬ್ಯಾಡ, ನಂದು ಯಾಕೆ ಯಾಬೆಟ್ ಬರಲ್ಲ ಕಣಪ್ಪ, ನಂದು ಯಾಕೆ ಯಾಬೆಟ್ ಬರಲ್ಲ ಕಣಪ್ಪ ಅಂತ ನನಗೆ ತಲೇ ತಿಂತಾರೆ ಕಣಕ್ಕ. ಅಯ್ಯಪ್ಪ, ಬಡ್ಕೊಂಬಕ್ಕಾಗಲ್ಲ. ಹ್ಞೂ.
ಹಂಗೇನೆ. ಹ್ಮ್ ಅವ್ರಿಗೆ ಒಂದಿಟ್ಟು ಗೊತ್ತಾಗಲ್ವಲ್ಲಪ್ಪ, ಅದಕ್ಕೇನೆ ಏನ್ ಮಾಡಕ್ಕಾಗುತ್ತೆ? ನೀನೇ ಒಂದಿಟ್ಟು ಸುಧಾರಿಸ್ಕೊಂಡು ಒಂದಿಟ್ಟು ಹೇಳಿ ಕಳ್ಸು. ಹ್ಮ್ ಏನ್ ಮಾಡಕ್ಕಾಗುತ್ತೆ? ಹಂಗೆ ನಮ್ಮೂರಾಗ ಒಂದಿಟ್ಟು ವಯಸ್ಸೋದಾರು ಹಂಗೇನಿ. ನಿಂಗತ್ತೆ ಅದು ಮಾಮುಂದು ಇಬ್ಬರದು ಸಂಬಳ ಬರುತ್ತೆ, ಸಾವಿರ ರೂಪಾಯಿ ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಏಟುಂಡಿಯಂ. ಹ್ಮ್ ಗೃಹಲಕ್ಷ್ಮಿ ಬೇರೆ ಬರುತ್ತೆ. ಹಾ, ಅದು ಯಾಕ ಬಂದಿಲ್ಲ ಕಣೆ ಲೋಸ್ಮ, ಕಾಲೇನೆ ಹೋಗತ್ತ. ಹ್ಮ್ ಬಂದೇ ಇಲ್ಲ ನಂದು. ಎಲ್ಲ ಗೃಹಲಕ್ಷ್ಮಿದು ಗೃಹಲಕ್ಷ್ಮಿದು ಅಂತಾರೆ, ಬಂದೇ ಇಲ್ಲ. ಅವನು ನಮ್ಮ ಅಜ್ಜ ಇದಾನಂತೆ ಯಜಮಾನ ಅಂತ, ಯಜಮಾನಿ ಅಂತ ನಾನು ಇರ್ಬೇಕಂತೆ ಮುಂದೆ. ಹಂಗಮ್ಮಂಗಿದ್ರು ಬರುತ್ತಂತ. ಅದನ್ನ ಚೇಂಜ್ ಮಾಡ್ಸಕ್ಕೆ ಓಡಾಡ್ತೀನಿ ಆ ರೇಷನ್ ಕಾರ್ಡ್ನಾಗೆ ತಕೊಂಡು. ಅದ್ಯಾಕ ಚೇಂಜೇ ಆಗಂಗಿಲ್ಲ ಕಣೆ. ಹ್ಮ್ ಈ ಅಜ್ಜನ್ನ ತೆಗ್ದಾಕಿ ಅಶಿಕೆ ನೀನ್ ನಡಿ ಅಜ್ಜ ಅಶಿಕ್ ನಾನು ಯಜಮಾನಿ ಅಂತ ಮಾಡಿಸ್ಬೇಕಂತ ಅದ್ರಾಗ. ಹ್ಮ್ ಅದ್ರಾಗಾಲೇನೆ ಅವ್ರು ಅಂತ ತೋರ್ಸುತ್ತಂತ ನೋಡಮ್ಮ, ಹಿಂಗೈತಂತ. ಅದಕ್ಕೆ ನನಗೆ ಬೋರಲ್ವಂತಿ, ನನಗೆ ಬಂದೇ ಇಲ್ಲ ಲಸ್ಮಕ್ಕ. ಹೌದೇ, ಅಲ್ಲಿ ಗ್ರಾಮ ಪಂಚಾಯತಿ ತಾಗಿ ಎಲ್ಲ ಚೆಕ್ ಮಾಡ್ತಾರಂತಮ್ಮ. ಹ್ಮ್ ಎರಡನೇ ದಿನ ಯಾರೋ ಹೋದ್ರು ನೀನು ಹೋಗಕ್ಕಿಲ್ವಿ? ರೇಷನ್ ಕಾರ್ಡು ಆಧಾರ್ ಕಾರ್ಡ್ ತಕೊಂಡು ಬಂದಿಲ್ದಾರ ಗೃಹಲಕ್ಷ್ಮಿದು ದುಡ್ಡು ಬಂದಿಲ್ದಾರ್ದು ಎಲ್ಲ ಚೆಕ್ ಮಾಡ್ತೀವಿ ಅಂತ ಹೇಳ್ತಿದ್ರಮ್ಮ. ಅಲ್ಲಿ ತಗೊಂಡು ಹೋಗ್ಬೇಕಾಯ್ತು ನೀನು. ಏ ಹೋಗತ್, ನನ್ಗಾಲ್ ತಾಲ್ ಕೆಟ್ಟಂಗ ಸುಮ್ಕಾಗೇನಿ. ಹ್ಮ್ ನಿಂದು ಬಂದೈತೆ ಅನ್ಲಸ್ಮಕ್ಕ? ಏನ್ ಅಂದೆ, ತಿಂಗಳ ತಿಂಗಳ ಬಂದೈತಮ್ಮ. ಎರಡು ಎರಡು ಸಾವಿರ ರೂಪಾಯಿ ದುಡ್ಡು, ಅಕ್ಕಿ ದುಡ್ಡು ಎಂಟ್ನೂರು ರೂಪಾಯಿ ಎಲ್ಲ ಮಸ್ತ ತಗೊಂಡೈತ್ ನಮ್ ನಾನೇನು ಗೌರ್ಮೆಂಟಿಂದ. ಬಿಡು, ನಿನ್ಗೇನೈತೆ ಸಂಬಳ ಬರುತ್ತೆ, ಏನಿದೇನು ಬರ್ಲಿಲ್ಲ ಅಂದ್ರೆ ನಡಿತೈತಿ.
ಬಂದರೆ ಕೊಡಪ್ಪ ಹಂಗ ಏಳು ಕಳಿಸಿ. ಕೊಡ್ತೀನಿ ತಾತೋ, ಕೊಡ್ತೀನಿ. ಹ್ಞೂ, ಕೊಡ್ತೀನಿ, ನಾನೇನು ಕೊಡ್ದಂಗಿರಲ್ಲ. ಹೋಗು, ಕೊಡ್ತೀನಿ ಹೋಗು, ಮಂತಕ್ಕೆ ಬಂದು ಕೊಡ್ತೀವಿ. ಜೋ ಹೋಗ್ರಜ್ಜ, ಮಂತಕ್ಕೆ ಬಂದು ಕೊಡ್ತೀವಿ, ದಿನ ಬರಬೇಡ್ರಿ ಇಲ್ಲಿ.
<laughs> ಆ ಹುಡುಗಂತೂ ಬೋಲ್ ಬೇಜಾರಾಗುತ್ತೆ ಪಾಪ. ಹ್ಮ್ ದಿನ ಹೇಳ್ಬೇಕಂದ್ರೆ ಯಾರ ಕೈಲಾಗುತ್ತೆ? ದಿನ ಬಂದೈತೆ ಬಂದೈತೆ ಅಂತ ಬಂದ್ರೆ ಯಾರು ಹೇಳಕ್ಕಾಗುತ್ತೆ? ಹ್ಮ್ ದಿನ ಇನ್ಯಾರು ಸಂಬಳ ಕೊಡ್ತಿದ್ದಾರತ್ತು. ಬತ್ತೇನ್ ಲಸ್ಮಕ್ಕ, ಆಮೇಲಿಂದ ಹೋಗ್ ಬರೋಣ, ಅದ್ಯಾಕ ಚೆಕ್ ಮಾಡ್ಸಕ್ಕೆ ಗೃಹಲಕ್ಷ್ಮಿ ದುಡ್ಡು ಬಂದಿಲ್ವಲ್ಲ ಅದಕ್ಕೆ. ಬರ್ತಾ ಹೋಗಣ. ಹ್ಮ್ ಮಾಮ್ ಹೇಳಿ ಬಾ. ಹ್ಮ್ ಮಾಮ್ ತಿರ್ಗಿ ಬಡ್ಕೊಂಬತ್ತೆ ಅತ್ತ ಹೋಗಿ ಹೇಳಿ ಅಂತ ಬೈಕಮತ್ತೆ ಹೇಳಿ ಬಾ ಮಾಮ್ಗೆ. ಹ್ಮ್ ಹೋಗಣ ನಡಿ ಹೋಗಣ. <laughs> ನೋಡಿದ್ರಲ್ಲ ವೀಕ್ಷಕರೇ, ನಮ್ಮೂರಾಗ ಹಿಂಗೆ ವಯಸ್ಸಾದವರು ಸಾವಿರ ರೂಪಾಯಿ ಸಂಬಳ ಬರುತ್ತೆ, ಸಾವಿರ ಸಾವಿರ ಸಾವಿರದ ಇನ್ನೂರು ರೂಪಾಯಿ ಹಿಂಗೆ ಸಂಬಳ ಬರುತ್ತೆ. ಪೋಸ್ಟ್ ಆಫೀಸ್ ತಕ್ ಬಂದು ಇನ್ನು ನಾನು ದಿನ ಹ್ಞೂ ನನ್ನ ಸಂಬಳ ಬಂದೈತೇನಪ್ಪ, ನನ್ನ ಸಂಬಳ ಬಂದೈತೇನಪ್ಪ ದಿನ ಬರ್ತಾರೆ. ಹ್ಞೂ ಆ ಪೋಸ್ಟ್ ನಾಯಪ್ಪನಂತೂ ಬೋಲ್ತಲ್ ತಿಂತಾರೆ ಹಿಂಗೇನಿ. ಹ್ಞೂ ದಿನ ಬಂದ್ರೆ ದಿನ ಇನ್ನಲ್ಲಿ ಕೊಡ್ತಾರೆ ಗೌರ್ಮೆಂಟ್ನವ್ರು, ತಿಂಗ್ಳಿಗೆ ಒಂದು ಪಟ್ಟು ಕೊಡೋದನ್ನ ದಿನ ಬರ್ತಾರೆ. ತಾಂಡೊಂದೆ ಒಂದು ವಾರ ಆಗಿರುತ್ತೆ, ಇನ್ನೊಂದು ವಾರ ಬಿಡ್ಕೊಂಡು ದಿನ ಬರೋದೆ. ಹ್ಞೂ ನಂದು ಬಂದೈತೆ ನೋಡಪ್ಪ, ನನ್ನ ಸಂಬಳ ಬಂದೈತೆ ನೋಡಪ್ಪ ಅಂತ. ಹ್ಞೂ ಹಿಂಗೆ ವಯಸ್ಸೋದಾರು ನೀಟ್ ಗೌರ್ಮೆಂಟ್ನವ್ರು ದುಡ್ಡು ಕೊಡೋಕ್ಕೆ ಹೆಂಗ ಒಂದಿಟ್ಟು ಆಸೆ ಎಲ್ಲ ಬರ್ತಾರೆ. ಹ್ಞೂ ನಿಮ್ಮೂರಾಗೂ ವಯಸ್ಸಾದವ್ರಿಗೆ ಸಂಬಳ ಬರುತ್ತೆ. ಬರಂಗಿದ್ರೆ ಕಮೆಂಟ್ ಮಾಡ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.